ಆಗುತ್ತಿಲ್ಲ ಯಾಕೋ ಅವಳನ್ನ ನೋಡಲು, ಮಾತಾಡನೆಂದರೆ ಬಡಿದಂಗಾಗುವುದು ಸಿಡಿಲು, ಹರಿಯುವ ನದಿಯಂತೆ ಅವಳು, ಹರಿಯುವ ನದಿಯಂತೆ ಅವಳು, ಸೇರುತ್ತಿಲ್ಲ ನನ್ನ ಹೃದಯದ ಕಡಲು ಅಂತ. ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ನೀವೇನಾದ್ರೂ ಸುಧಾನ ಹುಡುಗಿನ ಇಷ್ಟಪಡ್ತಿದ್ರೆ ಈ ವಿಡಿಯೋ ನಿಮಗಾಗಿ. ಹೇ ಸುಧಾ, ತೆರೆದು ನೋಡೊಮ್ಮೆ ಮನಸ್ಸಿನ ಕದ, ಅಲ್ಲಿರುವೆ ನೀ ಸದಾ. ಮತ್ತೆ ಯಾವುದೋ ಕೆಲಸಕ್ಕೆ ಹೋಗ್ಲಿಲ್ಲ ನಾನು, ಬರೀ ಸಿನಿಮಾ ಇಂಡಸ್ಟ್ರಿ ಗುಂಗಿರೋದ್ರಿಂದ ಬಂದು ಸುಮ್ಮನೆ ಇಲ್ಲಿ ಲೈಫ್ ಹಾಳು ಮಾಡ್ಕೊಂಡೆ. ಖುಷಿ ಆಯ್ತು ಮಗ, ಇಪ್ಪತ್ತೈದು ವರ್ಷ ಆದ್ಮೇಲೆ ನನ್ನ ಒಂದು ಸಾಂಗ್ ಟ್ರೆಂಡ್ ಮಾಡಿದ್ಯಾ ಕಣ ನೀನು, ಏನೋ ಮಾಡಿದ್ಯಾ ನೀನು, ಖುಷಿ ಆಯ್ತು ಬಿಡು ಅಂದೇಳೆ.
Kanaka ಕರಿಮಣಿ ಮಾಲೀಕದ ಗಾಡ್ ಫಾದರ್ ಅಂತ ಹೇಳ್ಬೋದು ಗುರು ಕಿರಣ್ ಸರ್. ಅವರು ಸ್ಯಾಂಡಲ್ವುಡ್ ಟು ಬಾಲಿವುಡ್ ಒಂದು ದೊಡ್ಡ ಹೆಸರನ್ನ ಮಾಡಿದ್ದಂಥವ್ರು. ಸೊ ಅವ್ರ ಸಾಂಗ್ಗಳಿಗೆ ಇವತ್ತಿಗೂ ಫ್ಯಾನ್ಸ್ ಇದ್ದಾರೆ, ಯಾಕಂದ್ರೆ ಅವರೊಂದು ತುಂಬಾ ಡಿಫ್ರೆಂಟ್ ಮ್ಯೂಸಿಷಿಯನ್. ಅವ್ರಿಗೆ ಒಂದು ಈ ಸಾಂಗ್ ನೋಡಿದಾಗ ಅವ್ರಿಗೊಂದು ಖುಷಿ ಆಗುತ್ತೆ, ತಮ್ಮ ಸಾಂಗು ಟ್ವೆಂಟಿ ಫೈವ್ ಇಯರ್ಸ್ ಆದ್ಮೇಲೆ ಮತ್ತೊಂದು ಹವಾ ಕ್ರಿಯೇಟ್ ಮಾಡಿದ್ರೆ ಇಷ್ಟು ದೊಡ್ಡ ಲೆವೆಲಲ್ಲಿ ಸೌಂಡ್ ಮಾಡ್ತಾ ಇದೆ ಅಂತ. ಸೊ ನೀನು ಅವರನ್ನು ಮೀಟ್ ಮಾಡ್ತೀಯ ಹೋಗಿ ಗುರುಕಿರಣ್ ಸರ್ನ, ನಿನ್ಗದೊಂದು ಸರ್ಪ್ರೈಸ್, ನಮ್ಮ ಮಾಧ್ಯಮ ಮಿತ್ರರು ನಿನ್ನನ್ನು ಕರ್ಕೊಂಡು ಹೋಗ್ತಾರೆ. ಹೇಗನ್ಸುತ್ತೆ ನಿಂಗೆ ಅಲ್ಲಿ ಹೋದಾಗ ಫಸ್ಟ್ ಅಲ್ಲಿ?
ಒಂದು ನರ್ವಸ್ ಆಗ್ಬಿಟ್ಟೆ ಅವ್ರು ನೋಡಿದ ತಕ್ಷಣ. ಅಂದ್ರೆ ಸಸ್ ಸಸ್ಪೆನ್ಸೇ ಕರ್ಕೊಂಡು ಹೋದ್ರು, ಯಾರ ಮನೆ ಯಾರ ಮನೆ ಅಂದಾಗ ಒಳಗಡೆ ಹೋಗ್ತೀನಿ, ಗುರುಕಿರಣ್ ಸರ್ ಅಂದ್ರೆ ಒಬ್ಬ ಒಂದು ದೊಡ್ಡ ಅಂದ್ರೆ ಒಂದು ದೊಡ್ಡ ಹೆಸರು ಮಾಡಿದವ್ರು ನಾವು. ದೊಡ್ಡವ್ರನ್ನ ನೋಡಿದಾಗ ಈಗ ನಾನು ನಿಮ್ಮ ಹತ್ರ ಸಲೀಸಾಗಿ ಮಾತಾಡೋಷ್ಟು ಅವ್ರ ಹತ್ರ ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ನಮ್ಮಂಥ ಸಾಮಾನ್ಯರ ಕೈಗೂ ಸಿಗೋರಲ್ಲ ಅವ್ರು. ಮತ್ತೆ ನಿಮ್ಮ ಮಾಧ್ಯಮ ಮಿತ್ರರಿಂದನೇ ಅವರು ಕಾಂಟ್ಯಾಕ್ಟ್ ಮಾಡೋಕೆ ಸಾಧ್ಯ ಹೊರತು ನಾವಾಗಿ ನೋಡಬೇಕು ಅಂದರೆ ಕೈ ಸಿಗೋರಲ್ಲ. ಒಂಥರ ಸಡನ್ನಾಗಿ ಖುಷಿ ಆಯ್ತು. ಅವ್ರು ಕೆಲವು ಸಲ ಮಾತು ಬರಲಿಲ್ಲ ಅವ್ರ ಹತ್ರ ಆಡೋದಕ್ಕೆ. ಆಮೇಲೆ ಸ್ವಲ್ಪ ಏ ಇರೋ ಸಮಾಧಾನವಾಗಿ ನಾನು ಅಲ್ಲ ಆ ಥರ ಎದುರು ಬೇಡಪ್ಪಾಜಿ, ನಾನು ಚೆನ್ನಾಗಿ ಮಾತಾಡೋದಿದೆ. ಖುಷಿ ಆಯ್ತು ಮಗ, ಇಪ್ಪತ್ತೈದು ವರ್ಷ ಆದ್ಮೇಲೆ ನನ್ನ ಒಂದು ಸಾಂಗ್ ಟ್ರೆಂಡ್ ಮಾಡಿದ್ಯಾ ಕಣ ನೀನು, ಏನೋ ಮಾಡಿದ್ಯಾ ನೀನು, ಖುಷಿ ಆಯ್ತು ಬಿಡು ಅಂದೇಳೆ. ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಮಗ, ಇದೊಂದು ಸಾಧನೆ ಅನ್ಕೋಬೇಡ, ಮತ್ತೆ ಹಿಂಗೆ ಹೇಳ್ತಾನೆ ತಪ್ಪಲಿಕೋಬೇಡ, ಸಾಧನೆ ಅಲ್ಲ ಇದು, ಪ್ರಮೋಷನ್ ಅಂದರೆ ಒಳ್ಳೆ ಪಾಪ್ಯುಲಾರಿಟಿ ಸಿಕ್ಕಿದೆ, ಇದನ್ನು ಯೂಸ್ ಮಾಡ್ಕೊಂಡು ನಿನ್ನ ಲೈಫ್ಗೆ ಏನಾದರೂ ಒಳ್ಳೇದಾಗೋ ಥರ ಒಳ್ಳೇದಾಗಲಿ ನಿನಗೆ, ಖುಷಿ ಆಯ್ತು ಖುಷಿ ಆಯ್ತು ಅಂದರು. ಆಶೀರ್ವಾದ ಬ್ಲೆಸ್ಸಿಂಗ್ ಮಾಡಿದ್ರು, ಬ್ಲೆಸ್ಸಿಂಗ್ ತೊಗೊಂಡು ಹೋಗಿ.
ಆಮೇಲೆ ಅಲ್ಲಿ ನಿನಗೋಸ್ಕರ ಅಂತಾರೆ, ಮತ್ತೆ ಅವ್ರು ಇನ್ನೊಂದ್ಸತಿ ಹಾಡು ಹೇಳ್ತಾರೆ.
ಹಾಂ ಹೌದು, ನಾನು ಅದೇ ರಿಕ್ವೆ ಸರ್, ಒಂದು ಅಭಿಮಾನಿಗೂ ಅಥವಾ ಒಂದು ಅಲ್ಪನಿಗೋಸ್ಕರ ಒಂದು ಸಾಂಗ್ ಅಂದರೆ ಅದು ಕೇಳೋಕ್ಕೂ ಭಯ ನನಗೆ, ಹೆಂಗೆ ಹೇಳ್ತಾರೆ ಭಯ ಆಗುತ್ತೆ ಸರ್.
ಹೋದಾಗ ಭಯ ಆಗೇ ಆಗುತ್ತೆ ಅದು.
ಆಡ್ತಿರೋ ಸಂದಾಗ ಅವ್ರ ಪ್ರೀತಿಯಿಂದ ಏ ಬಾರ ಅಷ್ಟೇ ಏನೋ ಬಾರ ಅಂದ್ರೆ ಮತ್ತೊಂದ್ಸತಿ ಹಾಡಿದ್ರು. ನಾವೊಂದು ರೀಲ್ಸ್ ಕೂಡ ಅವ್ರ ಹತ್ರ ಮಾಡ್ಕೊಂಬಂದೆ, ಅದು ಕೂಡ ಈಗ ಒಂದು ಸಖತ್ತ Viral ಆಯ್ತು. ಅದು ಅದೊಂದು ತ್ರೀ ಮಿಲಿಯನ್ ಏನೋ ವ್ಯೂಸ್ ಆಗಿದೆ, ಖುಷಿ ಆಯಿತು.
ಈಗ ನೀನು ಕವಿತೆ ಕವನ ಎಲ್ಲ ಬರೀತೀನಿ ಅಂತ ಹೇಳಿದೆ, ಹಾಗೆ ಈ ಕಂಟೆಂಟ್ಗೂ ಕೂಡ ನಿಂದೆ ಓನ್ ರೈಟಿಂಗ್ ಅಂತಾನು ಹೇಳಿದೆ. ಈಗ ಬರೆಯೋದಕ್ಕೆ ಬರೀ ಟ್ಯಾಲೆಂಟ್ ಮಾತ್ರ ಸಾಕಾಗಲ್ಲ, ತಾಳ್ಮೆ ಕೂಡ ಬೇಕಾಗುತ್ತೆ. ಅದು ಒಂಥರ ಬರವಣಿಗೆ ಅನ್ನೋದು ಒಂದು ವಿದ್ಯೆ. ಸೊ ಅದೊಂದು ನಿನ್ಗೆ ಒಲಿದು ಬರಬೇಕು. ಸೊ ನಿಮ್ಮ ಲೈಫಲ್ಲಿ ಅದು ಯಾವ ತರ ಒಲಿದು ಬಂತು?
ನಾನು ಎಸ್ ಎಲ್ ಸಿ ತನಕ ಏನಿರಲಿಲ್ಲ, ಯಾವಾಗ ನಾವು ಕಾಲೇಜಿಗೆ ಕಾಲಿಟ್ಟು ಆವಾಗ ಆಟೋಮೆಟಿಕ್ ಬಂತು, ಅದು ಹೇಗೆ ಗೊತ್ತಾಗಲಿಲ್ಲ. ಪ್ರಕೃತಿ ನೋಡಿದ್ರು ಬರಲಿಲ್ಲ, ಪ್ರಾಣಿ ನೋಡಿದ್ರು ಬರಲಿಲ್ಲ. ಕಾಲೇಜಲ್ಲಿ ಒಂದು ಒಂದು ಮನಸ್ಸನ್ನು ನೋಡಿ ಬಂತು. ಸಣ್ಣ ಸೆಳೆತ ಆದರು ಅಂದರೆ ಅವ್ರು ನನ್ನ ಭಾವನೆಗಳನ್ನು ಅವ್ರಿಗೆ, ಅಂದರೆ ನಾನು ಸ್ವಲ್ಪ ಅವ್ರು ಜಾಸ್ತಿ ಮಾತಾಡೋನಲ್ಲ, ಜನ ಜನರ ಜೊತೆ ಬೆರೆಯೋನಲ್ಲ, ಎಲ್ಲ ಭಾವನೆಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ಅದನ್ನ ಬರವಣಿಗೆ ರೂಪದಲ್ಲಿ ಬರ್ಕೊಂತ ಹೋದೆ. ಅದು ಕವಿತೆ ಆಯಿತು. ಅಂದರೆ ಅವ್ರ ಹತ್ರ ಅವು ನಾನೇನು ಇಷ್ಟಪಟ್ಟಿದ್ನಲ್ಲ ಅವ್ರಿಗೆ ನಾನು ಹೇಳ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಅಂಜಿಕೆ ಸ್ವಭಾವ. ಆಗುತ್ತಿಲ್ಲ ಯಾಕೋ ಅವಳನ್ನು, ಫಸ್ಟ್ ಕವಿತೆ ನಂದು, ಆಗುತ್ತಿಲ್ಲ ಯಾಕೋ ಅವಳನ್ನು ನೋಡಲು, ಮಾತಾಡನೆಂದರೆ ಬಡಿದಂಗಾಗುವುದು ಸಿಡಿಲು, ಹರಿಯುವ ನದಿಯಂತೆ ಅವಳು, ಹರಿಯುವ ನದಿಯಂತೆ ಅವಳು, ಸೇರುತ್ತಿಲ್ಲ ನನ್ನ ಹೃದಯದ ಕಡಲು ಅಂತ. ನಾನು ಹೇಳ್ಕೋಬೇಕು ಆಸೆ ಇದೆ, ಹೇಳ್ಕೊಳಕ್ಕಾಗ್ತಿಲ್ಲ, ಕೊಟ್ಟೂ ಇಲ್ಲ, ನಾನು ಎಲ್ಲೂ ಹೇಳಿಲ್ಲ, ಇವತ್ತು ನಿಮ್ಮೆದುರಿಗೆ ಹೇಳ್ತಾ ಇರೋದು.
ಕೊಟ್ಟಿರ್ಲಿಲ್ಲ, ಬರ್ದು ಅವರು ಕೊಟ್ಟಿರ್ಲಿಲ್ಲ, ರಾಕೆಟ್ ಗೀಕೆಟ್ ಟ್ರೈ ಮಾಡಿರ್ಲಿಲ್ಲ.
ಏನೇನು ಹೇಳಿಲ್ಲ ಆ್ಯಕ್ಚುಲಿ, ನಾನು ಬರೆದಿಟ್ಟಿದ್ದು ಇವತ್ತು ನಿಮ್ಮೆದುರಿಗೆ ಹೇಳಕತ್ತೀನಿ.
ಓಕೆ ಓಕೆ ಸೊ ಇಷ್ಟು ದಿವಸ ಗುಟ್ಟಾಗಿತ್ತು ಅದು.
ಫಸ್ಟ್ ಕವಿತೆ ಅದು, ಅದು ಗುಟ್ಟಾಗೆ ಇತ್ತು ಫಸ್ಟ್ ಕವಿತೆ ನೆನಪು.
ಓಕೆ
ಅಂದರೆ ಫಸ್ಟ್ ಯಾರು ಕೆಲವ್ರಿಗೆ ನೆನಪಿರುತ್ತಲ್ಲ, ನನಗೆ ಫಸ್ಟ್ ಕವಿತೆ ನೆನಪಿದೆ, ಇದೇ ನನ್ನ ಫಸ್ಟ್ ಕವಿತೆ. ಅಂದರೆ ನಾನು ಅಂತೀವಲ್ಲ, ಹೇಳೋಕ್ಕಾಗಲಿಲ್ಲ ಅದು, ಅಂದರೆ ಸ್ವಲ್ಪ ಧೈರ್ಯ ಸಾತಿರಲಿಲ್ಲ. ಇನ್ನೊಂದು ಬಡ ಬಡ ಅಂದರೆ ಹಳ್ಳಿ ಹುಡುಗ ಆಗಿರೋದ್ರಿಂದ ಅಷ್ಟೊಂದು ಕಾಸ್ಟ್ಯೂಮ್ಗಳು ನೀಟ್ನೆಸ್ಸು ಅಷ್ಟೊಂದು ಇರ್ತಿರಲಿಲ್ಲ. ಬೆಳಗ್ಗೆ ಸೆಗಣಿ ಹೆಚ್ಚೆ ಎತ್ತಿ ಹಾಕಿ ಬಳದು ಬಂದರೆ ಹಂಗೆ ಶರ್ಟ್ ಹಾಕಿ ಹಂಗೆ ಓಡ್ಕೊಂಡು ಕಾಲೇಜಿಗೆ ಬಂದ್ಬಿಡೋದು, ಅದು ನೀಟ್ನೆಸ್ ಇರ್ತಿರಲಿಲ್ಲ. ಒಂದು ಸ್ವಲ್ಪ ಮಾತಾಡೋಕೆ ನಮ್ಗೆ ಅಂಜಿಕೆ ಗೊತ್ತು. ಅವ್ರು ನೋಡಿದ್ರೆ ಮುಟ್ ಕೈ ತೊಳ್ಕೊಂಡು ಮುಟ್ಟಂಗೆ ಇರ್ತಿದ್ರು. ಸಿಟಿ ಜನ, ಕಾಮರ್ಸ್ ಸ್ಟೂಡೆಂಟ್ ಬೇರೆ. ನಾನು ಕಾಮರ್ಸ್ ಸೇರಿದ್ದೆ, ನಮ್ಮ ಅಣ್ಣ ಸೇರಿ. ನನಗೆ ಕಾಲೇಜಲ್ಲಿ ಯಾವ ಸಬ್ಜೆಕ್ಟ್ ಅದಾವು, ಯಾವ ಏನು ವಿಜ್ಞಾನ ಅಂದ್ರೆ ವಿಜ್ಞಾನ ಅಷ್ಟೇ ಗೊತ್ತಿತ್ತು. ವಿಜ್ಞಾನ ಒಂದು ಐತೆ, ಸಿಗ್ ಸೈನ್ಸ್ ಸೈನ್ಸ್ ಅನ್ನೋರು ಅದೊಂದೇ ಗೊತ್ತಿತ್ತು, ಬಿಟ್ಟರೆ ಯಾವ ವಿಭಾಗ ಅದಾವ ಅಂತ ಗೊತ್ತಿರಲಿಲ್ಲ. ನಮ್ಮಣ್ಣ ತಗೊಂಡೋಗಿದ್ದ, ಕಾಮರ್ಸ್ಗೆ ಹಚ್ಚಿದ. ಕಾಮರ್ಸ್ ನೋಡಿದ್ರೆ ಬರೀ ಸ್ವಲ್ಪ ಮೇಷ್ಟ್ರ ಮಕ್ಕಳು, ಸ್ವಲ್ಪ ಮಾರ್ವಾಡಿಸ್ ಜಾಸ್ತಿ ಆ ಥರ. ನಾವು ನೋಡ್ರೆ ಹಳ್ಳಿ ಗೊಗ್ಗು, ಇನ್ನೇ ನಮಗೆ ಹಿಂಗಾಯ್ತು. ನಾವು ಅಂದರೆ ನಮ್ ನಮ್ಗಿಂತ ಸ್ವಲ್ಪ ಚೆನ್ನಾಗಿರೋನ ಇಷ್ಟಪಟ್ಟರೆ ಹಿಂಗೆ ಆಗೋದು. ಅಲ್ಲಿ ಹುಟ್ಟಿದ್ದು ನನ್ನ ಕವಿತೆ ಫಸ್ಟ್ ಹುಟ್ಟಿದ್ದು ಕಾಲೇಜಲ್ಲಿ, ಫಸ್ಟ್ ಪಿ ಯು ಸಿಯಲ್ಲಿ.
ಸೊ
ಅದು ಫಸ್ಟ್ ಪಿ ಯು ಸಿ ಅಂದ್ರೆ ನನಗೆ ಅವಾಗ ಎಷ್ಟು ವರ್ಷ, ಹದಿನಾರು ಹದಿನೇಳು ಹದಿನೇಳು ವರ್ಷ ನನ್ನ ಕವಿತೆ ಫಸ್ಟ್ ಟೈಮ್ ಅಲ್ಲಿ.
ಹದಿನೇಳು ಹದಿನಾರು ಹದಿನೇಳು ವರ್ಷ. ಸೊ ನಿಮ್ಮ ಸಾಹಿತ್ಯನೆಲ್ಲ ನೋಡಿದವರು ಅಥವಾ ನಿಮ್ ಕವಿತೆ ಕವನ ನೋಡಿದ ಫ್ರೆಂಡ್ಗಳೆಲ್ಲ ಏನಂತ ಹೇಳಿದ್ರು ಅವಾಗ?
ಹ್ಞೂ ಅವಾಗಲೆಲ್ಲ ಹೆಸರು ಕೊಟ್ಟಿದ್ರು ನನಗೆ, ಕವಿ Kanaka ಕವಿ Kanaka ಅಂತ.
ಹ್ಮ್
ಅಂದ್ರೆ ನನ್ನ ಹೆಸರು Kanaka Koti, Kanaka Koti, ಕೋಟಿ ಜಾಸ್ತಿ ಕೋಟಿ ಕೋಟಿ ಅಂದ್ರೆ ಕವಿ ಕೋಟಿ ಕವಿ ಕೋಟಿ ಅಂದ್ರೆ.
ಕಾಲೇಜಲ್ಲಿ ಹಾ ಹಾ
ನಾನು ಎಷ್ಟೋ ಜನ ನಮ್ಮ ಹುಡುಗರು ನನ್ನ ಫೋನ್ ನಂಬರ್ನ ಕವಿ ಕೋಟಿ ಅಂತಲೇ ಸೇವ್ ಮಾಡ್ಕೊಂಡಿದ್ದೆ, ಕವಿ ಕೋಟಿ ಕವಿ ಕೋಟಿ ಅಂತ.
ಓಕೆ
ನಾನು ಇನ್ನೊಂದು ಹೇಳ್ಬೇಕು, ನಾನು ಬರ್ದಿರೋ ಕವಿತೆಗಳನ್ನ ನಾನು ನನ್ನ ಯಾರಿಗೆ ಇದೆ ಇದು ಮಾಡ್ತಾರೆ ಅವ್ರಿಗೆ ಹೇಳಿರಲಿಲ್ಲ.
ಹ್ಮ್
ನನ್ನ ಫ್ರೆಂಡ್ಸ್ಗೆ ಹೇಳ್ತಿದ್ದೆ, ಅವ್ರು ಅವ್ರು ಯೂಸ್ ಮಾಡ್ಕೊಂಡು ಅವ್ರನ್ನ ಹೋಲಿಸ್ಕೊಂಡಾರು.
ಓಹೋ ಹೋ ಹಂಗೆಲ್ಲ ನಡೆಯುತ್ತಾ ಇತ್ತು.
ಹಾಂ, ಅದು ಅವ್ರ ಮ್ಯಾರೇಜ್ ಆದ್ರು, ಮ್ಯಾರೇಜ್ ಆದ್ಮೇಲೆ ಹೇಳ್ತಾನೆ, ಏ ಅವ್ನು ನಾನೆಲ್ಲಿ ಬರ್ತೀನಿ ಇಷ್ಟು ಚಂದಾಗಿ, ಅವನು ಬರ್ಕೊಟ್ಟಿದ್ದ, ಮದುವೆ ಆದ್ಮೇಲೆ ಹೇಳಿದ.
ಹಾ ಹಾ ಹಾ
ಅವಾಗ ಮುಂಚೆ ಹೇಳಿದ್ರು ಬೈ ಬೈಸ್ಕೊಳಕ್ಕಾಗಲ್ಲ, ಮದುವೆ ಆದ್ಮೇಲೆ ಹೇಳಿದ್ರಂತವ್ರು.
ಓಕೆ ಸೊ ಈ ಇಂಥದ್ದೆಲ್ಲ ಅವಘಡಗಳು ನಡೆದ್ಬಿಟ್ಟಿದೆ.
ಅದು ನನಗೆ ರೀಸೆಂಟಾಗಿ ಹೇಳಿದೆ ನಮ್ಮ ಹುಡುಗ ಆಗಿದೆ ಅವಾಗ.
ಸೊ ಆಮೇಲೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂದ್ರೆ ಈ ಬರವಣಿಗೆನಲ್ಲೇ ಹೋಗ್ಬೇಕು, ಸಿನಿಮಾ ಸಾಹಿತ್ಯ ಆಗ್ಬೇಕು, ಆತರ ಏನಾದ್ರು ಒಂದು ಇದು ಕ್ರಿಯೇಟ್ ಆಗಿತ್ತಾ ಹೋಪು?
ಹೌದಾ. ಆಮೇಲೆ ಆ ಕವಿತೆಗಳು ಬರೆಯೋಕ್ಕೆ ಶುರು ಮಾಡಿದಾಗ ನಾನು ಏನೋ ಗೊತ್ತಿಲ್ಲ, ಶುಕ್ರವಾರ ಬಂದರೆ ವಾರ ಪ್ರ ದಿನ ಪ ಪೇಪರ್ ಓದ್ತಾ ಇರಲಿಲ್ಲ. ಕಾಲೇಜಲ್ಲಿ ಲೈಬ್ರರಿ ಇದ್ರೂ ಪೇಪರ್ ಓದ್ತಾ ಇರಲಿಲ್ಲ. ಶುಕ್ರವಾರ ದಿನ ಬಂದರೆ ಸಾಕು ಓಡೋಗ್ತಿದ್ದೆ. ಹಾಂ ಬಂತ ಇವತ್ತು ನಾವು ಶುಕ್ರವಾರ ಯಾವ ಸಿನಿಮಾ ರಿಲೀಸ್ ಆಗುತ್ತೆ, ಯಾವ ಸಿನಿಮಾ ವಚ್ಚು ಸಿನಿಮಾ ವಚ್ಚು ಸಿನಿಮಾ. ನನಗೆ ಸಾಹಿತ್ಯ ಆಗ್ಬೇಕಂತ, ಸಿನಿಮಾ ಸಾಹಿತ್ಯ ಆಗ್ಬೇಕಂತ ಭಾಳ ಆಸೆ ಇತ್ತು.
ಓಕೆ
ಯಾಕಂದರೆ ನಾನು ನಮ್ಮ ಊಟ್ರೆಲ್ಲ ಹೇಳ್ದಾಗಲ್ಲ, ಈ ಮಕ್ಕಳ ಸಾರಿ ಏಯ್ ಬರೋಬ್ಬರಿ ಪ್ರಾಸ ಬರೀತಿಲ್ಲ ಅಂತ, ನಮ್ಮ ಸ್ಲ್ಯಾಂಗಲ್ಲಿ ಹಂಗೆ ಬರೆಯೋದು.
ಅದೇ ಓಕೆ ಓಕೆ, ಅದು ಕಾಮನ್ ಲ್ಯಾಂಗ್ವೇಜ್. ಹಾ ಹಾ
ಹಾಂ ಅದೇ ಸಾಹಿತ್ಯ ಚೆನ್ನಾಗಿ ಬರ್ತಿಲ್ಲ ನೋಡೋ ಸಿನಿಮಾ ಅಂದ್ರೆ ಅವಾಗ ಸ್ವಲ್ಪ ನಾಲ್ಕು ನಾಲ್ಕು ಲೈನ್ ಜಾಸ್ತಿ ಲೈನ್ ಬರ್ತಿದ್ದ, ಸ್ವಲ್ಪ ಹಾಡುಗಳ ಥರ ಚೆನ್ನಾಗೈತೆ. ಅದಕ್ಕೆ ಅವ್ರು ನಾನು ಕವಿಕೋಟಿ ಅಂತಲೇ ಬಿರುದು ಕೊಟ್ಟಿದ್ರು. ನಾನು ಇಮೇಲ್ ನಂದೇನು ಇನ್ನೊಂದು ಹೇಳ್ಬೇಕು, ನನ್ನ ಇಮೇಲ್ I D ಕೂಡ ಕವಿಕೋಟಿ ಕವಿಕೋಟಿ ಅಂತಲೇ ಇಟ್ಟಿದ್ದೆ ಅವತ್ತು, ಕವಿಕೋಟಿ ಅಂತಲೇ ಇರೋದು.
ಓಕೆ. ಹಾ
ಅದು ನೆನಪಿಗಿರ್ಲಿ ಅಂತ ಇಟ್ಕೊಂಡಿದ್ದೆ, ಅದು ನಿಜವಾಗ್ಲೂ ಕವಿನೇ ಬಿಟ್ಟೆ. ಅಂದರೆ ಸಿನಿಮಾ ಸಾಹಿತ್ಯ ಆಗ್ಬೇಕಂತಿತ್ತು. ನಮ್ಮ ನಾ ಇನ್ನೊಂದು ಮಾ ಹೇಳಬೇಕು ಮಾಡುತ್ತೆ. ನಾನು ಎಸ್ ಎಲ್ ಸಿ ಇರಬೇಕಾದ್ರೆ ನನಗೊಬ್ಬ ನಾಟಕದ ಮೇಷ್ಟ್ರಿದ್ರು. ಅವರು ನೀನೇನಾದರೂ ಹತ್ತು ವರ್ಷ ಹಿಂಗೆ ಕಷ್ಟಪಟ್ಟರೆ ಒಬ್ಬ ದೊಡ್ಡ ಸಾಹಿತ್ಯ ಆಗ್ಬೋದು ಮಗ. ನನಗೆ ಓ ಸರ್ ಏನೇ ಹೇಳ್ತಾರೆ, ಯಾ ಸಾಹಿತ್ಯ ನಾನೇ ಮಾಡಪ್ಪ, ನಾನು ಸಿನಿಮಾಕ್ಕೆ ಹೋಗ್ಬೇಕು, ಸಿನಿಮಾ ಸಾಹಿತ್ಯ ಆದ್ರೆ ಸಾಕು ನೋಡಿಬಿಟ್ಟು ಒಂದು ಒಂದೇನೋ ಬರ್ದಿದ್ದೆ, ಅದು ಅಷ್ಟೊಂದು ಪೂರ್ತಿ ನೆನಪಿಲ್ಲ.
ಅಂದರೆ ನಿಮ್ಮ ಬರವಣಿಗೆಗಳನ್ನೆಲ್ಲ ನೋಡ್ಬಿಟ್ಟು. ಓಕೆ
ಅಂದರೆ ಒಂದು ತೆನೆ ಮೇಲೆ ಬರ್ದಿದ್ದೆ, ಅವ್ರು ಬರೆದು ಸರಿ ತೋರಿಸಿದ್ದೆ.
ಓಕೆ
ತೂಗುವುದು ತೂಗುವುದು ತೆನೆ ಒಂದು, ಬೆಳೆದಿರುವೆ ನೋಡು ನಾನೆಂದು, ಹಕ್ಕಿಗೆ ಕಾಳಾದೆ ಮಂದಿಗೆ ಕೂಳಾದೆ, ನೀರಲ್ಲೇ ನನ್ನ ಅಲ್ಲ ಮಣ್ಣಲ್ಲೇ ನನ್ನ ಬೇರು. ಇದು ಇದನ್ನ ಸರ್ ಒಂದೇನು ನೆನಪಾಗುತ್ತೆ ಅರ್ಥ ಅಂದರೆ
ಓಕೆ, ಅದು ತುಂಬ ಬರ್ದಿರ್ತೀವಿ, ಅದು ನೆನಪಿಗೆ ಬರಲ್ಲ ಸಡನ್ ಆಗಿ.
ನೆನಪಿಗೆ ಬರಲ್ಲ ಅದು.
ಹಾಂ
ಇದು ಅವರು ಪ್ರಶಂಸೆ ಮಾಡಿದರು, ಏನು ಮಗ ತೆನೆ ಒಂದು, ನಾನು ಹೊಲಕ್ಕೆ ಹೋಗ್ಬೇಕಾದ್ರೆ ಗಾಳಿಗೆ ತೆನೆ ಈ ಥರ ಹಿಂಗೆ ಹೊಲಾಡ್ತಿತ್ತ, ಖುಷಿ ಆಯಿತು.
ಹ್ಮ್
ತೆ ತೂಗುವುದು ತೂಗುವುದು ತೆನೆ ಒಂದು ಅಂತ ಬರ್ದು. ಅವಾಗ ಮಗ ನೀನು ಕಷ್ಟಪಟ್ಟರೆ ಇನ್ನು ಹತ್ತು ವರ್ಷ ಒಬ್ಬ ಸಾಹಿತ್ಯ ದೊಡ್ಡ ಸಾಹಿತ್ಯ ಆಗ್ತಂದ್ರೆ, ಅಲ್ಲ ಬೇಡ ಬಿಡಿ ಸರ್ ಅಂತ ನಾನು.
ಸೊ ಆಮೇಲೆ ಗ್ರಾಮೀಣ ಭಾಗದಲ್ಲಿದ್ದಾಗ ನಿಮ್ಗೆ ಹಳ್ಳಿಗಳಲ್ಲಿದ್ದಾಗ ಸೋಷಿಯಲ್ ಮೀಡಿಯಾದ ಪರಿಚಯ ಆಗೋದು ತುಂಬ ಲೇಟ್ ಆಗುತ್ತೆ.
ಹ್ಞೂ ತುಂಬ ಲೇಟ್ ಆಯಿತು.
ಸೊ ಯಾವಾಗ, ಯಾವ ಇಸ್ವಿನಲ್ಲಿ, ಯಾವ ವರ್ಷದಲ್ಲಿ ನಿಮಗೆ ಸೋಷಿಯಲ್ ಮೀಡಿಯಾ ಎಂಟ್ರಿ ಆಗಿದ್ದು?
ಸೋಷಿಯಲ್ ಮೀಡಿಯಾ ಎಂಟ್ರಿ ಆಗಿದ್ದು ಎರಡು ಸಾವಿರದ ಹದಿನಾರು ಹದಿನೇಳು ಇರ್ಬೇಕು ಸರ್.
ಓಕೆ,
ಹದಿನೇಳರಲ್ಲಿ ನಾನು ಒಂದು ಅಕೌಂಟ್.
ಅವಾಗೆಲ್ಲ ಈ ಈ ರೀಲರ್ಸ್ಗಳೆಲ್ಲ ಮಾಡೋ ಇದನ್ನೆಲ್ಲ ನೋಡ್ಬಿಟ್ಟು ನಿಮ್ಗೂ ಅನ್ನಿಸ್ತಾ ಇತ್ತ ನಾನು ಹಂಗೆ ಆಗ್ಬೇಕು ಅಂತ?
ಹೌದು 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 ನಮಗೆ ಅನಿಸ್ತಿತ್ತು ಡಿಫ್ರೆಂಟ್ ಕಂಟೆಂಟ್ ಟ್ರೈ ಮಾಡಿದೆ ನಾನು ನಾನು ಟ್ರೈ ಮಾಡಿದೆ ಸಾಂಗ್ಗಳಿಗೆಲ್ಲ ಸಿಂಕೆ ಆಗ್ತಿರ್ಲಿಲ್ಲ, ಮ್ಯಾಚೇ ಆಗ್ತಿರ್ಲಿಲ್ಲ.
ಬಟ್ ಆದ್ರೆ ಡಿಫ್ರೆಂಟ್ ವೇನ ಆಯ್ಕೆ ಮಾಡ್ಕೋಬೇಕು, ಓನ್ ಕಂಟೆಂಟ್ಸ್ನ. ಹಾಂ,
ಅದು ಸ ಅಂದರೆ ನಮ್ಮ ಹತ್ರ ಒಂದು ಟ್ಯಾಲೆಂಟ್ ಇರುತ್ತೆ ಸರ್, ಅದು ಗೊತ್ತಾಗಲ್ಲ ಸರಿಯಾಗಿ. ಇವ್ರು ಅವ್ ಈ ಥರ ಮಾಡಿ ನಾವು ಮಾಡೋಣ,
ಲಿಪ್ಸಿಂಕ್ ಯಾವತ್ತೂ ಟ್ಯಾಲೆಂಟ್ ಅಂತ ಕರೆಯೋಕ್ಕಾಗಲ್ಲ ಬಿಡಿ.
ಟ್ಯಾಲೆಂಟ್ ಏನಲ್ಲ ಅಂದರೆ ಅದು ನಾನು ಸಾಂಗಿಗೆ ಏನಾದ್ರು ಮಾಡೋ ಅಂತ ವರ್ಕೌಟ್ ಆಗ್ತಿರಲಿಲ್ಲ, ಇದು ನನಗೆ ಬೇಡ ಅಂದರೆ. ಆಮೇಲೆ ನಾನು ಅದು ಟಿಕ್ ಟಾಕ್ ಅಂತ ಬಂತು ನೋಡಿ, ಅಲ್ಲಿ ಕೆಲವೊಂದು ಕೆಲವರು ಶಾಯರಿ ಬರೆದು ಹೇಳೋ ನಮ್ಮ ನಮ್ಮ ಉತ್ತರ Kannada ಭಾಗದವರು ಒಂದು ಶಾಯರಿ ಹೇಳೋರು, ಕವಿತೆ ಹೇಳೋರು, ಒಳ್ಳೆ ವ್ಯೂಸ್ ಬರೋದು.
ಹ್ಮ್ ಹ್ಮ್ ಹ್ಮ್
ಏ ನಾವು ಹೌದು ಇಲ್ಲಿ ಕವಿತೆಗಳಿಗೆ ಮಾನ್ಯತೆ ಇದೆ, ನೋಡ್ತಾರೆ ಜನಗಳು ಅಂತ ಅವಾಗ ಅನಿಸಿದ್ದು ನನಗೆ. ಅವಾಗ ನಾನು ಯಾಕೆ ಟ್ರೈ ಮಾಡ್ಬಾರ್ದು, ನಾನು ಹೆಂಗೆ ಬರೀತ್ನಲ್ಲ ಅಂತ ಮರ್ತೋಗಿದ್ದೆ ಅಲ್ಲಿ, ಅಂದರೆ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೆ. ಅಲ್ಲಿಂದ ಮತ್ತೆ ಶುರು ಮಾಡ್ಕೊಂಡೆ. ಅವಾಗ ಒಂದು ಡೈಲಾಗ್ ಅಲ್ಲಿ ಫಸ್ಟ್ ಟಿಕ್ ಟಾಕಲ್ಲಿ ಒಂದು ಡೈಲಾಗ್ ಬರ್ದಿದ್ದೆ ಸರ್, ಒಂದು ಹುಡುಗಿ ಮೇಲೆ, ಹೇಳ್ಬೋದಾ?
ಹ್ಮ್ ಹೇಳಿ ಹೇಳಿ ಪರವಾಗಿಲ್ಲ.
<laughs> ಅದು ನಿಮಗೇನಾದರೂ ಸುಧಾ ಅಂತ ಹುಡುಗಿ ಇದ್ರೆ, ಅಂದರೆ ನಿಮಗೇನಾದರೂ ಸುಧಾ ಅನ್ನೋ ಹುಡುಗಿ ಲವರ್ ಆಗಿದ್ರೆ ಈ ವಿಡಿಯೋ ನಿಮಗಾಗಿ.
ಹಾ
ಸರಿ ಅನ್ಸುತ್ತೇನೆ. ಫಸ್ಟ್ ಟೈಮು ಒಂದು ಟಿಕ್ ಟಾಕಲ್ಲಿ ಒಂದು ಡೈಲಾಗ್ ಹೊಡೆದಾಕಿದ್ದೆ, ಫಸ್ಟ್ Viral ಆಗಿತ್ತು ಅದು.
ಹಾ ಹ್ಮ್
ನಿಮಗೇನಾದರೂ ಸುಧಾನ ಹುಡುಗಿ, ಓಕೆ ಸರಿ, ಹಾಂ ಫಸ್ಟ್ ಟೈಮು ಟಿಕ್ ಟಾಕಲ್ಲಿ ಒಂದು ಹುಡುಗಿ ಮೇಲೆ ಹೆಸರು, ಹುಡುಗಿ ಹೆಸರು ಮೇಲೆ ಡೈಲಾಗ್ ಹೊಡೆದಿದೆ ಸರ್, ಅದು ಫುಲ್ ಹಿಟ್ ಆಗ್ಬಿಡ್ತು. ಒಂದು ಮಿಲಿಯನ್ ಫಸ್ಟ್ ಅಂದರೆ ಅದು ಒಂದು ಮಿಲಿಯನು. ಆ ಡೈಲಾಗ್ ಏನಂದರೆ, ನೀವೇನಾದರೂ ಸುಧಾನ ಹುಡುಗಿನ ಇಷ್ಟಪಡ್ತಿದ್ರೆ ಈ ವಿಡಿಯೋ ನಿಮಗಾಗಿ. ಹೇ ಸುಧಾ, ತೆರೆದು ನೋಡೊಮ್ಮೆ ಮನಸ್ಸಿನ ಕದ, ಅಲ್ಲಿರುವೆ ನೀ ಸದಾ.
ತುಂಬ ಜನ ಇಷ್ಟಪಡ್ತಾರೆ.
ಸೊ ಅದು First one million TikTok ಅಲ್ಲಿ ಇದಾಗಿತ್ತು.
One million ಟಿಕ್ ಟಾಕಲ್ಲಿ ಹೋಗೋದು.
ಸೊ ಆಮೇಲೆ ಈಗ ಇದೊಂದು ಸಾಂಗ್ ಇವಾಗ ಟ್ರೆಂಡ್ ಆಗಿದೆ, ಕರಿಮಣಿ ಮಾಲೀಕ. ಸೊ ಗುರುಕಿರಣ್ ಸರ್ ಅವರು ನಿಮ್ಗೆ ಒಂದು ಸಜೆಷನ್ ಅನ್ನು ಕೊಟ್ಟಿದ್ರು ಅಂತ ಹೇಳಿದ್ರಿ ನೀವು. ಆ, ಈಗ ನೆಕ್ಸ್ಟು ಯಾವ್ದಾದ್ರು ಇಂಥದ್ದೇ ಒಂದು ಸಾಂಗ್ ಅನ್ನು ತಗೋಬೇಕು. ಈಗ ಏನಿಲ್ಲ ಏನಿಲ್ಲ ಸಾಂಗ್ ಅಲ್ಲಿ ತುಂಬಾ ಅರ್ಥಬದ್ಧವಾದಂತ ಲಿರಿಕ್ಸ್ ಇದೆ.
ಹ್ಞೂ
ಸೊ ಈ ತರದೇ ಒಂದು ಸಾಂಗ್ ನ ತಗೋಬೇಕು ಅಂತ ನಿಮ್ ತಲೆಯಲ್ಲಿ ಯಾವ್ದಾದ್ರು ಇದೆಯಾ Kannada ದ ಹಳೆ ಸಾಂಗ್ ಅನ್ನು?
ಇದಾವೆ ಸರ್. ಸದ್ ಇದಾವೆ. ಅಂದರೆ ನಾವು ಸ್ವಲ್ಪ ನಾನು ಸ್ವಲ್ಪ <laughs> ಯೂಸ್ ಆಗಿರೋದ್ರೆ ಬರೀ ನಂದು ಅದೇ ಮೈಂಡ್ ಸೆಟ್ ಹೋಗುತ್ತೆ ಪ್ರೇಮ ಇದ್ರ ಬಗ್ಗೆ.
ಓಕೆ ಓಕೆ ಹ್ಮ್
ಈಗ ಅದೇ ಥರ ಜನ ಜಾಸ್ತಿ ನೊಂದ ಹೃದಯಗಳು ಬೇಗ ತಲುಪುತ್ತೆ ಅಂದೇಳಿ ಕೆಲವೊಂದು ಇದಾವೆ.
ಹ್ಮ್ ಜನರಿಗೆ ಹತ್ರ ಆಗೋದು. ಹಾ
ಓಂ ಸಿ ಹೇಳ್ಬೋದು.
ಹ್ಮ್ ಹೇಳಿ ಹೇಳಿ ಪರವಾಗಿಲ್ಲ ಹೇಳಿ. ಹಾ
ಹಾಂ, ಕೆಲವು ಓಂ ಸಿನಿಮಾದಲ್ಲಿ ಒಂದಿದೆ, ಓ ಗುಲಾಬಿಯೇ, ಸೇಮ್ ಅದು ಬಿಟ್ಟೋಗಿರೋದೇ. ಆ ಲೈನ್ ಹುಡುಕ್ತಾ ಇದ್ದೀನಿ ಲೈನ್ಗಳು, ಆ ಸಾಂಗ್ ಅಲ್ಲಿ ಬಳಸ್ಕೋಬೇಕು.
ಹಾ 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 ಅದನ್ನೊಂದು ಡಿಫ್ರೆಂಟ್ ಆಗಿ
ಒಂದು ಬಾರಿ ಪ್ರೀತಿಸಿ ಒಲ್ಲೆ ಎಂದು ಹೇಳಿದೆ ಏನಿದೆ, ಆ ಬಳಸ್ಕೋಬೇಕಂತ ಐತದ. ತುಂಬಾ ಜನ ಸೊಲ್ಯೂಷನ್ ಕೂಡ ಮಾಡಿದ್ದಾರೆ.
ಅಂದ್ರೆ ನೆಕ್ಸ್ಟು ಒಂದು Upendra ಸಿನಿಮಾದು ಈಗ ಒಂದು ಸಾಂಗ್ ಟ್ರೆಂಡ್ ಆಗಿದೆ. ಈಗ ನೆಕ್ಸ್ಟ್ Kanaka ಅವ್ರ ಕಡೆಯಿಂದ ಓಂ ಸಿನಿಮಾ ಸಾಂಗು, ಅದು ಬಿಡಿ, ಅದು ಎವರ್ ಗ್ರೀನ್ ಓಂ ಸಿನಿಮಾ, ಅದು ಇವತ್ತಿಗೂ ಥಿಯೇಟರ್ ಹಾಕಿದ್ರು ಇವತ್ತಿಗೂ ಹಂಡ್ರೆಡ್ ಡೇಸ್ ಓಡುತ್ತೆ.
ಯಾವಾಗ
ಹಾಗೆ ಅದರ ಸಾಂಗ್ಗಳು ಕೂಡ Kannada ದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಅದ್ರಲ್ಲಿ ಆಡಿರುವಂತ ಸಾಂಗ್ಗಳು ಈ ಕ್ಷಣಕ್ಕೂ ಕೂಡ ಅದೊಂದು ರೀತಿ ಭಕ್ತಿ ಗೀತೆಗಳಾಗಿದೆ. ಈಗ ಮತ್ತೆ ಆ ಸಾಂಗ್ಗಳನ್ನ ಈಗ ಕರ್ನಾಟಕ ಮಾತ್ರ ಅಲ್ಲ, ಬಾರ್ಡರ್ನ ದಾಟಿಸ್ಬಿಟ್ಟು ಈಗೇನು ಏನಿಲ್ಲ ಏನಿಲ್ಲ ಸಾಂಗು ಟ್ರೆಂಡ್ ಆಗಿದೆಯಲ್ಲ, ಆ ರೀತಿ ಇದನ್ನ ಬೇರೆ ರಾಜ್ಯ ಬೇರೆ ದೇಶಗಳಲ್ಲೂ ಟ್ರೆಂಡ್ ಮಾಡ್ಸಂಗ್ ಕಾಣಿಸುತ್ತೆ Kanaka ಅವರು ಅಂತ.
ಆ್ಯಕ್ಚುಲಿ ಅದು ಅದು ಚೆನ್ನಾಗಿದೆ ಸರ್. ಅದು ಅದೇ ಥರ ಲೈನ್ ಹುಡುಕ್ತೀನಿ. ಅಂದರೆ ಸಾಂಗ್ ಚೆನ್ನಾಗಿದೆ, ಬರೀ ಸಾಂಗ್ ಅಪ್ಲೋಡ್, ಬರೀ ಸಾಂಗಿಗೆ ವೀಡಿಯೋ ಮಾಡಿದ್ರೆ ಅಷ್ಟೊಂದು ನಾ ಒಂದು ದಿನ ಹೇಳ್ಬೇಕು. ಮುಂಚೆನೂ ಈ ರೀಲ್ಸಲ್ಲಿ ಏನು ಓನಲ್ಲ ನೀನಲ್ಲ ಸಾಂಗ್ ಓಡ್ತಾ ಇತ್ತು ಸರ್. ತುಂಬ ಜನ ಡ್ರೈವ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ಕೊಂಡು ಹೋದ್ರು, ಅಷ್ಟೊಂದು Viral ಆಗಿರಲಿಲ್ಲ ಅದು. ಸುಮ್ಮ ಸುಮ್ಮನೆ ಅಂದರೆ ಅದಕ್ಕೊಂದು ಏನೋ ಕನೆಕ್ಟ್ ಬೇಕು ಸರ್. ಅದು ಅದಕ್ಕೇನೋ ಪುಷ್ ಮಾಡೋ ಥರ ಏನಾದ್ರು ಇದ್ರೆ ಹೋಗ್ಬಿಡುತ್ತೆ. ಅದೇ ನನ್ನ ಡೈಲಾಗ್ ಅದು, ಅದಕ್ಕೆ ನಾನು ಕಾರಣ ಆದ್ನಲ್ಲ, ಒಂದು ಸಣ್ಣ ಖುಷಿ ಇದೆ. ಹಂಗೆ ಈ ಈ ಸತಿ ಫಸ್ಟ್ ಟೈಮ್ ನಾನು ಡೈಲಾಗಿಗೆ ಆ ಸಾಂಗ್ ಹುಡುಕಿದ್ದು. ಇವಾಗ ಈ ಸಾಂಗಿಗೆ ಒಂದು ಡೈಲಾಗ್ ಇವಾಗ ಡೈಲಾಗ್ ಹುಡುಕ್ತಾ ಇದ್ದೀನಿ. ಒಂದು ಬಾರಿ ಪ್ರೀತಿಸಿ ಒಲ್ಲೆ ಎಂದು ಹೇಳಿವೆ ಅಂತ. ಖಂಡಿತ ಅದು ಮಾಡೋಕ್ಕಂತ ಆಸೆ ಇದೆ, ಇನ್ನೂ ಸಿಗ್ತಾ ಇಲ್ಲ ಲೈನ್ಗಳು. ಸುಮ್ಮ ಸುಮ್ಮನೆ ಮಾಡಿದರೆ ಅದು ವರ್ಕೌಟ್ ಆಗಲ್ಲ. ಆ ಥರದೊಂದು ಲೈನ್ಗಳು ಸಿಕ್ಕರೆ ಖಂಡಿತ ನೆಕ್ಸ್ಟ್ ಅದನ್ನೇ ಮಾಡ್ಬೇಕಂತ.
ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಮಾಡೋಣ ಅಂತ.
ಲೇಟ್ ಆದರೆ ಮಾಡ್ಬೇಕಂತ ಆಯ್ತಾ.
ಸೊ ಆಮೇಲೆ ಇದಿಷ್ಟು ನಿಮ್ಮ ಒಂದು ಸಾಂಗು, ನಿಮ್ಮ ಈ Viral ಆಗಿದ್ದ ಲೈಫ್ ಆಯ್ತು. ಸೊ ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳ್ಕೊಳ್ಳೋದಾದ್ರೆ
ಫ್ಯಾಮಿಲಿಯಲ್ಲಿ ನಾನು, ಅಪ್ಪ, ಅಮ್ಮ, ನಾನು ಮತ್ತು ತಮ್ಮ ಇದ್ದೀವಿ. ತಂಗಿ ಇದ್ದಾರೆ, ತಂಗಿ ಮದುವೆ ಮಾಡಿದ್ದೀವಿ. ತಮ್ಮ ಇಂಜಿನಿಯರಿಂಗ್ ಮಾಡಿ ಮುಗಿಸಿದ್ದಾನೆ, ಇಲ್ಲಿ ಬೆಂಗಳೂರಲ್ಲಿದ್ದಾನೆ, ಜಾಬ್ ಸರ್ಚ್ ಮಾಡ್ತಿದ್ದಾನೆ.
ನೀವು ನೀವೇನ್ ಮಾಡಿದ್ದೀರಾ, ನೀವೇನ್ ಓದಿದ್ದೀರಾ?
ನಾನು ಬಿ ಕಾಮ್ ಸ್ಟೂಡೆಂಟ್, ಕಂಪ್ಲೀಟ್ ಆಗಿದೆ ಕಂಪ್ಲೀಟ್ ಆಗಿದೆ ಮತ್ತು ಯಾವುದೋ ಕೆಲಸಕ್ಕೆ ಹೋಗಲಿಲ್ಲ ನಾನು.
ಓಕೆ ಓಕೆ
ಬರೀ ಸಿನಿಮಾ ಇಂಡಸ್ಟ್ರಿ ಗುಂಗಿರೋದ್ರಿಂದ ಬಂದು ಸುಮ್ಮನೆ ಇಲ್ಲಿ ಲೈಫ್ ಹಾಳು ಮಾಡಿಕೊಂಡೆ. ಹಾಳು ಮಾಡ್ಕೊಂಡಿಲ್ಲ, ಓಕೆ. ಇದ್ರದ್ದೊಂದು ಏನೋ ಒಂದು ಕಲಿತೆ. ಅಂದರೆ ಯಾವ ಮಾಮೂಲಿ ಥರ ಹುಡುಗನ ಥರ ಕೆಲಸಕ್ಕೆ ಹೋಗೋದು ಅದು ಯಾಕೆ ತಲೆಗೆ ಬರಲಿಲ್ಲ, ಆಲೋಚನೆ ಬರಲಿಲ್ಲ ನನಗೆ. ಸಿನಿಮಾ ಗುಂಗಿತ್ತು, ಬಂದಿದ್ದು ಆಗಲಿಲ್ಲ ಅಂತ ಗೊತ್ತಾಯ್ತು. ಓಕೆ, ಆಮೇಲೆ ಇಲ್ಲೇ ಸೊ ಇಲ್ಲೇ ಏನೋ ಒಂದು ಕಲಿತೆ ಈಗ. ಹಂಗಾಗಿ ನಾನು ಅದು ಕೆಲ್ಸಕ್ಕೆ ಸೇರ್ಲಿಲ್ಲದಕ್ಕೆ ಇವತ್ತು Viral. ಯಾವುದೋ ಒಂದಕ್ಕೊಂದು ಲಿಂಕ್ ಇರ್ತಾವಂತಲ್ಲ ಹಂಗೆ.
ಸೊ ಈಗ ಇಷ್ಟೆಲ್ಲ ಆಯ್ತು, ನೀವೆಲ್ಲ ಒಂದು ಹಳ್ಳಿಲಿ ಕೂತು ಈ ಸಾಂಗ್ನ Viral ಮಾಡಿದ್ರಿ.
ಇರ್ಬೋದು.
ಆಮೇಲೆ ಈ Kannada ಹಾಡುಗಳನ್ನ ಪಬ್ಗಳಲ್ಲಿ ಹಾಕಲ್ಲ ಅನ್ನೋ ಒಂದು ಆರೋಪ ಇದೆ.
ಆರೋಪ.
ಆದ್ರೆ ಏನಿಲ್ಲ ಏನಿಲ್ಲ ಸಾಂಗ್ ಅದನ್ನ ಫುಲ್ಲು ಚೇಂಜ್ ಮಾಡಾಕ್ಬಿಡ್ತು.
ಫುಲ್ಲು ಚೇಂಜ್ ಮಾಡಾಕಿ ಕೊಡ್ತು.
ಆಮೇಲೆ ಅದನ್ನ ಮೋಯ ಮೋಯ ಜೊತೆನಲ್ಲಿ ರೀಮಿಕ್ಸ್ ಮಾಡ್ಬಿಟ್ರು.
ರಿಮಿಕ್ಸ್ ಮಾಡಿದ್ರು.
ರೀಮಿಕ್ಸ್ ಮಾಡಿದಲ್ದೇನೆ ನಿಮ್ಗೆ ಗೊತ್ತಿರ್ಬೋದು ಓಂ ನಮಃ ಶಿವಾಯ ಶೋಭರಾಜ್ ಅವ್ರ ಸಿನಿಮಾ, ಅದು ಅದ್ರಲ್ಲೇ ಅವ್ರ ಆಕ್ಟಿಂಗು ಅಲ್ಟಿಮೇಟು.
ಹಾಂ, ಅಲ್ಟಿಮೇಟ್
ಓಕೆ, ಅದಕ್ಕೆ ಏನಾದ್ರು ಈಗಿದ್ರೆ ನ್ಯಾಷನಲ್ ಅವಾರ್ಡ್ ಬಂದಿರೋದೇನೋ.
ನ್ಯಾಷನಲ್.
ಸೊ ಆ ಸಾಂಗಿಗೆಲ್ಲ ಇದನ್ನ ತಗೊಬಂದ್ಬಿಟ್ಟು ರೀಮಿಕ್ಸ್ ಮಾಡ್ಬಿಟ್ಟು ಟ್ರೆಂಡ್ ಮಾಡಿದಾಗ ನಿಮ್ಗೆ ಏನ್ ಅನ್ಸೋದು ಅಂತ?
ನೋಡಿ ಸರ್, ಎಂಜಾಯ್ ಮಾಡಿದೆ ಸರ್ ನಾನು, ನಿಜವಾಗ್ಲೂ ಎಂಜಾಯ್ ಮಾಡಿದೆ. ಅಂದರೆ ಒಬ್ರು ಯಾರಾದರೂ ಅಂದರೆ ಒಂದು ಒಂದು ಸಾಂಗು ಒಂದು ಟ್ರೆಂಡಾಗಿ ಒಂದು ಒಂದು ಇದಕ್ಕೆ ಅಂದರೆ ಒಂದು ಒಂದು ಬೇಗ ಮುಗಿದೋಗುತ್ತೆ. ಆದರೆ ಇದು ಹಂಗಲ್ಲ, ಒಂದು ಆಯಾಮಗಳು ತಗೊತಾ ಇದೆ. ಆಯಾಮಗಳು ತಗೊಂಡ್ ತಗೊಂಡು ಇನ್ನೂ ಮತ್ತೆ ಈಗ ಏನೇನೋ ಆಗ್ತಾ ಇದೆ, ಖುಷಿ ಆಗುತ್ತೆ ನೋಡೋದಕ್ಕೆ.
ಒಂದೊಂದು ಡೈಮೆನ್ಷನ್ ಅಲ್ಲಿ ಚೇಂಜಸ್ ಆಗ್ತಾ ಹೋಗೋದು.
ಡೈಮೆನ್ಷನ್ ಚೇಂಜಸ್ ಆಗ್ತಾ ಇದೆ.
ಓಕೆ,
ಯಾವುದೇ ಸಾಂಗ್ ಆಗಲಿ ಒಂದು ಹದಿನೈದು ದಿನ ಅಲ್ಲ ರೋಸ್ ಅಲ್ಲ ಬೇ ಬೇಸತ್ತೋಗ್ಬಿಡುತ್ತೆ ಒಂದು ಸಾಂಗ್ ಮೇಲೆ.
ಹಾ ಹಾ ಹಾ
ಅದು ಇದು ಹಂಗಲ್ಲ, ಖುಷಿ ಇದ್ದ ಟೈಮಲ್ಲಿ ಪ್ಲೇ ಮಾಡ್ತಾರೆ, ದುಃಖ ದುಃಖಿದ್ದಾಗಲೂ ಪ್ಲೇ ಮಾಡ್ತಾರೆ. ಬೇರೆ ಬೇರೆ ಏನು ಸಾಂಗು ಈ ಸಾಂಗು
ಎಲ್ಲೇ ಹೋದ್ರು ಈ ಸಾಂಗು ಒಟ್ನಲ್ಲಿ ಎಲ್ಲಿ ಕೇಳಿದ್ರು ಈ ಸಾಂಗು. ಆಮೇಲೆ ಅದು ಒಂದು ಒಂದ್ ರೇಂಜ್ಗೆ ಅದೊಂದು ಟ್ರೆಂಡ್ ಕಡಿಮೆ ಆಗ್ತಾ ಬಂದಿತ್ತು. ಈಗ ಒಂದ್ ಎರಡ್ ಮೂರ್ ದಿವಸದಿಂದ ವಿಕಿಪೀಡಿಯಾ ಗೊತ್ತಿರ್ಬೋದು ನಿಮ್ಗೆ, ಅವರು ಅದನ್ನ ಏನಿಲ್ಲ ಏನಿಲ್ಲ ಜೊತೆನಲ್ಲಿ ಬೆಳ್ಳುಳ್ಳಿ ಕಬಾಬ್ನ ಮಿಕ್ಸ್ ಮಾಡ್ಬಿಟ್ರು.
ಓಕೆ ಬಿಡಿ, ಓಕೆ ಕಬಾಬ್ ಮಾಡಿದ್ರು ಖುಷಿ ಆಯ್ತು. ಹೌದು, ಏ ನೋಡಿದೆ ಸರ್, ನೋಡಿದೆ ನಾನು ಅವ್ರ ಫಾಲೋವರ್ ಕೂಡ ಹೌದು.
ಸೊ ನೋಡಿದ್ರ ಅದನ್ನು? ಓಕೆ ಓಕೆ
ಖುಷಿ ಆಗುತ್ತೆ. ಅಂದರೆ ಅವರು ಅದ್ಭುತ ಒಂದು ಟ್ಯಾಲೆಂಟ್ ಇದೆ ಅವ್ರಿಗೆ, ಖುಷಿ ಆಗುತ್ತೆ. ಏನೇನೋ ಒಂದು ಆ ಸುಲಭವಾಗಿ ಅವರು ಮುಂಚೆ ನಾನು ನೋಡ್ತಿದ್ದೆ, ಯಾವ ಯಾವುದೇ ಸಾಂಗ್ ಟ್ರೆಂಡ್ ಆಗಿರಲಿ ಅಷ್ಟು ಮಾಡ್ತಿರಲಿಲ್ಲ. ಇದು ಕನ್ನಡದಂಥ ಪ್ರೀತಿಯಿಂದ ಮತ್ತೇನೇನೋ ಚೆನ್ನಾಗಿ ಮಾಡ್ತಿದ್ದಾರೆ. ಬೇರೆ ಸಾಂಗ್ ಟ್ರೆಂಡನ್ನು ಅವ್ರು ನೋಡಿ ಅಬ್ಸರ್ವ್ ಮಾಡಿದ್ ನಾನು, ಬೇರೆ ಸಾಂಗ್ ಟ್ರೆಂಡ್ ಆಗ್ತಿದ್ದು ಬೇರೆ ಮಾಡ್ತಿರ್ಲಿಲ್ಲ ಅವರು. Kannada ಸಾಂಗ್ ಅಂತ ಹೇಳ್ಬಿಟ್ಟು ಮತ್ತೇನೋ ಮತ್ತು ತಮ್ಮ ಓನ್ ಕ್ರಿಯೇಟಿವಿಟಿ ಏನೋ ತೋರಿಸಿ ಇನ್ನೂ ಚೆನ್ನಾಗಿ ಮತ್ತೆ ಅದನ್ನು ಮತ್ತೊಂದು ಡೈಮೆನ್ಷನ್ ತಗೊಂಡೋದ್ರು. ತುಂಬ ಖುಷಿ ಆಯಿತು ನೋಡಿ.
ಓಕೆ, ಅಂದ್ರೆ ನಿಮ್ಮ ಫ್ಯೂಚರ್ ಅಲ್ಲಿ ನೀವು ಎಷ್ಟು ದಿನ ಸಾಧ್ಯ ಅಷ್ಟು ದಿನ Kannada ದ ಹಾಡುಗಳನ್ನ ಓನ್ ಕಂಟೆಂಟ್ ಅಲ್ಲೇ ನಿಮ್ಮ ಒಂದು ಸಾಲ್ಗಳನ್ನ ಸೇರಿಸಿ ಅದನ್ನ ಕನೆಕ್ಟ್ ಮಾಡಿ ಅದನ್ನ ರೀಲ್ಸ್ ಮಾಡ್ಬೇಕು ಅಂತಾನೆ ಡಿಸೈಡ್ ಮಾಡಿದ್ರು.
ಹ್ಞೂ, Kannada ದಾಗ. ಹ್ಞೂ ಸರ್, ನಿಜ ಹೇಳ್ಬೇಕಂದ್ರೆ ನನಗೆ Kannada ಬಿಟ್ಟರೆ ಬೇರೆ ಯಾವ ಭಾಷೆನೂ ಬರಲ್ಲ. ಹೇಳಿಕೆ ಅಂದರೆ ಸತಿ ನಾನು ಇಂಡಸ್ಟ್ರಿ ಬಿಡೋದಕ್ಕೂ ಒಂದು ಕಾರಣ ಅಂದರೆ ಇಲ್ಲಿ ಜಾಸ್ತಿ ಅನ್ಯ ಭಾಷಿಗರು ಜಾಸ್ತಿ, ನಾನು ಮೂರ್ನಾಲ್ಕು ಭಾಷೆ ಮಾತಾಡಬೇಕು, ನನಗೆ ಅದು ಬರ್ತಿರಲಿಲ್ಲ. ಅದೊಂದು ಸ ಅದೊಂದು ಕಾರಣ ನಾನು ಇಂಡಸ್ಟ್ರಿ ಬಿಡೋದಕ್ಕೆ. ಹಂಗಾಗಿ ನಾ ಎಲ್ಲಿ ಬೈಯಾರು ಅಲ್ಲಿ ಭಾಷೆ ಕಲಿಯೋ ಭಾಷೆ ಕಲಿಯೋ, ನಾನು ಕನ್ನಡದಲ್ಲಿ ಏನಾರು ಮಾಡ್ತೀನಿ ಹೋಗೋಣ ಅಂತ, ನೀನು ಉದ್ಧಾರ ಆಗಿ ನಡಿಲ್ಲ, ಬಗಡ ಇಂಡಸ್ಟ್ರಿ ಬಿಡ್ತೀನಿ ನಡಿ
ಸೊ ಇವಾಗ ಈ ರೇಂಜ್ಗೆ ಸೌಂಡ್ ಮಾಡ್ತಾ ಇದೆ.
ಇನ್ನು ಈ ರೇಂಜಿಗೆ ಸೌಂಡ್ ಆಗ್ತದೆ ಹಂಗೆ.
ಸೊ ಜಗತ್ತಿನಾದ್ಯಂತ Viral ಆಗಿದೆ. ಸೊ ಈಗ ಆ Viral ಆಗೋದಕ್ಕೆ ಕಾರಣ ಆಗಿರ್ತಕ್ಕಂಥ ಒಂದು ರೀಲ್ನ ಈಗ ಸ್ವತಃ Kanaka ಅವರು ಕೊನೆಯದಾಗಿ ನಮ್ಮ ಮುಂದೆ ಹೇಳ್ತಾರೆ. ಆ ಈ ಮೂಲಕ ಕಾರ್ಯಕ್ರಮವನ್ನು ಮುಗಿಸೋಣ. Kanaka ಅವರೇ ಹೇಳಿ,
ಗುರು, ಒಂದ್ ಟೈಮಲ್ಲಿ ಅವಳಾಗೆ ಬಂದ್ಲು, ಅವಳಾಗೆ ಹೋದ್ಲು, ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ,
ಏನಂದ್ಲಲೇ?
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. Thank you sir,
Thank you, all the best, ಒಳ್ಳೇದಾಗ್ಲಿ.
thank you sir, thank you.